ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. I C S C, C B S C, N C E R T, I T I, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, L V T complex, R G ಮುಖ್ಯ ರಸ್ತೆ, ಕಾರಟಗಿ.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. Doctor D S Srihari, B D S, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ zero eight five double three two nine double five zero two, nine double one zero four zero six four two eight ಅಥವಾ nine double four eight zero two nine two eight two.
ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ತೊಂಬತ್ತನೇ ವರ್ಷದಲ್ಲಿ ದೇಶಾದ್ಯಂತ ಬ್ಯಾಂಕಿಂಗ್ ವ್ಯವಸ್ಥೆ, ಅದರಲ್ಲೂ ಆರ್ಥಿಕ ಸಾಕ್ಷರತಾ ಜಾಗೃತಿಯನ್ನು ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕರಿಗೆ ಕೈಗೊಳ್ಳುತ್ತಿದೆ ಎಂದು ಬೆಂಗಳೂರು ಭಾರತೀಯ ರಿಸರ್ವ್ ಬ್ಯಾಂಕ್ನ ಆರ್ಥಿಕ ಸೇರ್ಪಡೆ ಮತ್ತು ಅಭಿವೃದ್ಧಿ ವಿಭಾಗದ ವ್ಯವಸ್ಥಾಪಕರಾದ ಮೋನಿ ರಾಜವರ್ಮರವರು ಗಂಗಾವತಿಯ ಶ್ರೀ ಚನ್ನಬಸವಸ್ವಾಮಿ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ನಾವು ಮಾತಾಡೋದು ಅಷ್ಟೇ ಇರೋದಿಲ್ಲ. ಅದು ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಂದರೆ, ತಾವೆಲ್ಲ ಕಂಡಿದ್ದೀರಿ, ಹಣಕಾಸು ಅನ್ನೋದು ಭಾಳ ಅತಿ ಅತಿಮೂಲ್ಯವಾದದ್ದು. ಫೈನಾನ್ಸ್ ಅನ್ನೋದ್ರಿಂದ ಅಂದರೆ ಎಲ್ಲದಕ್ಕೂ ಮೂಲ ಆಧಾರ. ದುಡ್ಡೇ ದೊಡ್ಡಪ್ಪ ಅನ್ನೋ ಒಂದು ಗಾದೆ ಹಾಗೆ, ದುಡ್ಡಿದ್ದರೇ ಜಗವೆಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿ ಇವತ್ತು ನಾವು ಅದನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ದುಡ್ಡು ಸಾಕಷ್ಟಿದೆ, ರಕ್ಷಣೆ ಆಗ್ತಾ ಇಲ್ಲ. ಹಾಗಾಗಿ ಈ ದುಡ್ಡಿನ ಒಂದು ಜೋಪಾನ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ಜಾಗೃತರಾಗಬೇಕು, ಸಾಕ್ಷರತೆ ಕಲ್ಕೊಳ್ಬೇಕು. ಅದು ಇದು ಆರ್ಥಿಕ ಸಾಕ್ಷರತೆ, ಫೈನಾನ್ಷಿಯಲ್ ಲಿಟ್ರಸಿ. ನಾವೆಲ್ಲ ಸಾಕ್ಷರಾಗಿದ್ದೀವಿ, ತುಂಬಾ ಓದಿದೀವಿ, ಎಲ್ಲ ಓದ್ತಿದೀವಿ, ಬರ್ತಾ ಇದೀವಿ. ಆದರೆ discipline in literacy in financial matter, ಆ ಒಂದು ವಿಷಯದಲ್ಲಿ ನಾವು ಆರ್ಥಿಕರಾಗಿ ಜಾಗೃತರಾಗಬೇಕು, ಸಾಕ್ಷರಾಗಬೇಕು. ಹಲವಾರು ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇತ್ತೀಚೆಗಾಗಿ ದಿನ ದಿನ ನೀವು ಪೇಪರ್ ನೋಡ್ರಿ, ಎಲ್ಲಾದ್ರೂ ನೋಡ್ರಿ, ಸೈಬರ್ ಕ್ರೈಮ್ಸ್ ನ್ಯೂಸ್ ಇರ್ತದೆ. ಇವತ್ತಿನ ದಿನ ಪೇಪರ್ ನೋಡ್ರಿ, ಸಾಕಷ್ಟು ಫ್ರಾಡ್ಸ್ ಆಗಿದಂಥ ಇದಿದ್ದಾವೆ. ಸುಮಾರು ನೂರಾರು ವಂಚನೆ ಪ್ರಕರಣಗಳು, ಸೈಬರ್ ಕ್ರೈಮ್ಸ್ ಆದದ್ದು. ನಿನ್ನೆ ಪೇಪರ್ ನೋಡಿರ್ಬೋದು, ನಿನ್ನೆ ಸಹ ನಮ್ಮ ಕೊಪ್ಪಳದಲ್ಲಿ ಒಬ್ಬರು ಅನಾಗರಿಕರು ಜಾಬ್ ಕೊಡ್ತೀವಿ ಅಂತ ಹೇಳಿ ನಿಮಗೆ ಮೋಸ ಮಾಡಿದ್ದಾರೆ. ಸಾಕಷ್ಟು ಸುಮಾರು ಹತ್ತೊಂಬತ್ತು ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ. ಹತ್ತೊಂಬತ್ತು ಲಕ್ಷ, ಒಂದಲ್ಲ ಎರಡಲ್ಲ. ನೋಡಿ, ದುಡ್ಡು ಎಷ್ಟು ಅಮೂಲ್ಯವಾದದ್ದು ಅಂತ ದುಡ್ಡಿನ ಮಹತ್ವ ನಾವು ಅದನ್ನು ಹೇಗೆ ಕಳ್ಕೊಳ್ಬೇಕು, ಹೇಗೆ ಉಳಿಸ್ಕೊಳ್ಬೇಕು, ಕಳ್ಕೊಳ್ಳೋದು ನಾವು ಅದನ್ನು ತಡೆಗಟ್ಟೋದು ಹೇಗೆ? ಹೋಗೋದು ಹೋಗ್ಬಿಡ್ತದೆ. ಡಿಜಿಟಲ್ನಲ್ಲಿ ಏನಾದರೂ ಆಗ್ತದೆ, ಏನಾದರೂ ವ್ಯವಹಾರ ಆಗ್ತದೆ, ಅದನ್ನು ಮಾ ಕಂಡುಹಿಡಿಯೋಕೆ ಆಗ್ತಾ ಇಲ್ಲ. ಇನ್ನು ಸೈಬರ್ ಡಿಪಾರ್ಟ್ಮೆಂಟಿಂದ ಆಗ್ತಾ ಇಲ್ಲ.
ಎಷ್ಟೋ ನೂರಾರು ಕೋಟಿ, ನೂರ ಒಂಬತ್ತು ಕೋಟಿ ವಂಚನೆ ಆಗಿದ್ರೆ ಕೇವಲ ಒಂಬತ್ತು ಕೋಟಿ ಅಷ್ಟೇ ನಮಗೆ ಫೈಂಡ್ ಔಟ್ ಆಗ್ತಾ ಇದೆ. ಹಾಗಾಗಿ ನಾವು ಜಾಗೃತರಾಗೋದು ಅಷ್ಟೇ ಕೆಲಸ ಇಲ್ಲಿ. ನಾವು ಅದರಿಂದ ಜಾಗೃತ ಆಗಬೇಕು. ಹೇಗೆ ನಾವು ಈ ಒಂದು ಕಂಪ್ಯೂಟ್ರು, ಆಮೇಲೆ ಲಿಟ್ರಸಿ, ಮೊಬೈಲ್ಗಳು ಇದನ್ನೆಲ್ಲ ಏನು ಯೂಸ್ ಮಾಡ್ತಾ ಇದೀವಲ್ಲ, ಇದರಿಂದ ಎಷ್ಟು ಅನಾನುಕೂಲ ಇದಾವೆ ಅಷ್ಟೇ ನಮಗೆ ಹಿಂದಿನಿಂದ ತೊಂದರೆಯೂ ಸಹ ಆಗ್ತಾ ಇದ್ದಾವೆ. ಹಾಗಾಗಿ ಅದ್ರ ಬಗ್ಗೆ ಜಾಗೃತರಾಗಬೇಕು. ಅದರ ಕಾಳಜಿ ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ ಗೊತ್ತಲ್ಲ. ಭಾರತೀಯ ರಿಸರ್ವ್ ಬ್ಯಾಂಕ್ ಇದು ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಸ್ಥಾಪನೆ ಆಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಇದು ದೇಶದ ದೊಡ್ಡ ಅಗ್ರಗಣ್ಯ ಬ್ಯಾಂಕು. ಇದು ಕೇಂದ್ರ ಸರ್ಕಾರ ಮತ್ತು ಹಣಕಾಸು ಸಚಿವಾಲಯದ ಸ್ಥಾಪನೆ ಆಗಿದೆ. ಇದರ ಮೂಲ ಉದ್ದೇಶ ಈ ಒಂದು ಬ್ಯಾಂಕಿಂಗ್ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಬ್ಯಾಂಕಿನ ಒಂದು ಕಂಟ್ರೋಲ್ ಇಟ್ಟುಕೊಳ್ಳೋದು, ಫೈನಾನ್ಸ್ ಮ್ಯಾಟರ್ಸ್ ಇರ್ಬೋದು, ನೋಟುಗಳ ಮುದ್ರಣ ಇರ್ಬೋದು, ನೋಟುಗಳ ಅಮಾನ್ಯೀಕರಣ ಇರ್ಬೋದು, ಈ ರೀತಿ ಹಲವಾರು ಮುಖ್ಯವಾದಂಥ ಕೆಲಸಗಳನ್ನು ಈ ಆರ್ ಬಿ I ಮಾಡ್ತಾ ಇದೆ. ಆ ವಿಷಯವಾಗಿ ನಾವು ಮುಖ್ಯವಾಗಿ ಯಾಕೆ ನಾವು ಇಂಥ ಕಾಲೇಜ್ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದೀವಿ ಅಂದರೆ, ತಾವು ಈಗ ಅತಿ ಅತ್ಯಮೂಲ್ಯವಾದ ಒಂದು ವಯಸ್ಸಿನಲ್ಲಿದ್ದಂಥವ್ರು ಅಥವಾ ನಿಮಗೆ ಈಗ ಉತ್ತಮವಾದಂಥ ಜ್ಞಾನ ಇರ್ತಕ್ಕಂಥವ್ರು, ಮುಂದೆ ನಿಮ್ಮ ಬದುಕಿನಲ್ಲಿ ಮುನ್ನು ಬಹಳ ದೂರ ಸಾಗಂಥವ್ರು. ಹಾಗಾಗಿ ನಿಮಗೆ ಆ ಲಿಟ್ರಸಿ ಗೊತ್ತಿದ್ರೆ, ನಿಮಗೆ ಜಾಗೃತಿ ಗೊತ್ತಿದ್ರೆ, ನೀವು ಒಬ್ರು ಗೊತ್ತಿದ್ರೆ ನಿಮ್ಮ ಕುಟುಂಬಕ್ಕೆ ಅದು ಅನುಕೂಲ ಆಗುವ ಅನ್ನೋ ಉದ್ದೇಶದಿಂದ ನಿಮ್ಮ ಕುಟುಂಬದಲ್ಲಿ ಐದು ಜನ ಇರ್ಬೋದು, ಆರು ಜನ ಇರ್ಬೋದು, ಎಂಟು ಜನ ಇರ್ಬೋದು, ಅಷ್ಟು ಜನಕ್ಕಾದ್ರೂ ಒಂದು ಆ ಸಾಕ್ಷರತೆ ಗೊತ್ತಾಗ್ತದೆ ಅನ್ನೋ ಉದ್ದೇಶಕ್ಕೆ ಈ ನಮ್ಮ ರಿಸರ್ವ್ ಬ್ಯಾಂಕು ಪ್ರತಿ ಶಾಲೆಗಳಿಗೆ ಹೋಗುವಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಪ್ರತಿ ಶಾಲೆಗಳಿಗೆ ಈ ಲಿಟ್ರಸಿ ಕಾರ್ಯಕ್ರಮ ಪ್ರತಿ ಸ್ಕೂಲು ಕಾಲೇಜಸ್ಗೆ ಇವತ್ತು ಇಲ್ಲಿ ಮಾಡ್ತಾ ಇದೀವಿ. ನಾಳೆ ಜವಾಹರ್ ನವೋದಯ ಕಾಲೇಜ್ ಮಾಡ್ತಾ ಇದೀವಿ. ನೈನ್ ಟು ಲೆವೆನ್, ಒಂಬತ್ತರಿಂದ ಹತ್ತನೇ ತರಗತಿ ಹುಡುಗ ಮಕ್ಕಳಿಗೆ ಮಾಡ್ತಾ ಇದೀವಿ. ಮೊನ್ನೆ ನಾವು ಇಲ್ಲೇ ಕೊಲ್ಲಿ ನಾಗೇಶ್ವರ ಕಾಲೇಜಿನಲ್ಲಿ ಒಂದು ಸುಮಾರು ಎರಡ್ನೂರು ಮೂರ್ನೂರು ಹುಡುಗರಿಗೆ ಈ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ವಿ. ಬೆಂಗಳೂರಿಂದ crime investigation department, C I D department inspector ಬಂದಿದ್ರು. ಸಾಕಷ್ಟು ಸೈಬರ್ ಕ್ರೈಮ್ಸ್ ಬಗ್ಗೆ ಹೇಳಿದ್ರು, ಯಾವ ರೀತಿ ಆಗ್ತದೆ. ಪವರ್ ಪಾಯಿಂಟ್ ಪ್ರೋಗ್ರಾಮ್ ಮುಖಾಂತರ ಸಾಕಷ್ಟು ನಾವು ತಿಳಿಸಿದ್ವಿ, ಯಾವ ರೀತಿ ಫ್ರಾಡ್ ಆಗ್ತದೆ, ನಮ್ಮ ದುಡ್ಡು ಯಾವ ರೀತಿ ಹೋಗ್ತದೆ, ಗೊತ್ತಿಲ್ಲದೆ ಸಾಕಷ್ಟು ಹೋಗ್ತದೆ. ಈಗೆಲ್ಲ ಹಳೆ ಕಾಲ ಇತ್ತು. ನಾವೆಲ್ಲ ಮೊದಲೆಲ್ಲ ನಾವು ಬ್ಯಾಂಕ್ನವ್ರು ಹೇಳ್ತೀವಿ, ಯಾರಿಗೂ ಆಧಾರ್ ಕಾರ್ಡ್ ಕೊಡಬಾಡ್ರಿ, ಯಾರಿಗೂ ಪಾಸ್ಬುಕ್ ಕೊಡಬಾಡ್ರಿ, ಯಾರಿಗೂ ಪಾನ್ ಕಾರ್ಡ್ ಕೊಡಬಾಡ್ರಿ, ಯಾರೇ ಕೇಳಿದ್ರೆ ಒ ಟಿ ಪಿ ನಂಬರ್ ಹೇಳಕ್ ಹೋಗ್ಬಾಡ್ರಿ, ಒ ಟಿ ಪಿ ಹೇಳ್ಬಾಡ್ರಿ, ಒ ಟಿ ಪಿ ಹೇಳ್ಬಾಡ್ರಿ ಹೇಳ್ಬಾಡ್ರಿ ಅಂತಂದು ಅವ್ರು ಸರಿಯಾಗ ಒ ಟಿ ಪಿಯನ್ನು ಮೂರು ಅಕ್ಷರ ಉಳಿದಿವಿ ಹೊರತು ಬೇರೆ ಜ್ಞಾನ ಗೊತ್ತಾಗಲಿಲ್ಲ. ಅದಕ್ಕೆ ಇದನ್ನೆಲ್ಲ ತಿಳ್ಕೊಂಡ್ರು ಇವರೆಲ್ಲ ಸೈಬರ್ ವಂಚಕರು ಏನು ಮಾಡ್ತಾಯಿದ್ರು, ಇದು ಒ ಟಿ ಪಿ ಅನ್ನೋದು ಬಿಟ್ಟು ಅವ್ರು ಬೇರೆ ದಾರಿ ಹಿಡ್ಕೊಂಡ್ರು. ಏನಾದರೂ ಯಾರ್ಯಾರು ಕೇಳಿದ್ರೆ ಎಲ್ಲ ಕೊಡ್ತಿದ್ರು. ಏನಾದ್ರು ಕೇಳಿದ್ರೆ ನೋಡ್ರಿ ನಾವು ಒ ಟಿ ಪಿ ಹೇಳೋದಿಲ್ಲ ಅಂತ ಅವರೇ ನೀವು ನೀವು ಒ ಟಿ ಪಿ ಹೇಳ್ಬೇಡ್ರಿ ಅಂತ ಹೇಳ್ತಿರ್ತಾರೆ. ನೀವು ಏ ಇಲ್ಲ ನಾವು ಒ ಟಿ ಪಿ ಮಟ್ಟಿಗೆ ಹೇಳಕ್ ಹೋಗೋದಿಲ್ಲ, ಒಂದು ಮೂರು ನಾಲ್ಕು ನಂಬರ್ ಬಂದ ನೋಡಿ, ಆ ನಂಬರ್ ಅಷ್ಟೇ, ಆ ನಂಬರ್ ಆದ್ರೆ ಹೇಳ್ತೀವಿ, ನಾವು ಒ ಟಿ ಪಿ ಹೇಳೋದಿಲ್ಲ ಅಂತಿದ್ರು. ಇಷ್ಟು ನಮಗೆ ಮೋಸ ಮಾಡ್ತಾ ಇದ್ರು ನೋಡ್ರಿ. ನಮ್ಮನ್ನ ಎಷ್ಟು ನಾವು ಸೈಬರ್ ವಂಚಕರು ನಮ್ಮನ್ನ ಎಂಥ ಒಂದು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಂದ್ರೆ ಅಂತ ಒಂದು ಜಾಗೃತಿ ಮಾಡುವಂಥ ಕಾರ್ಯಕ್ರಮ. ಒ ಟಿ ಪಿ ಅಂತ ನಮ್ಗೆ ಹೇಳಿದ್ರೆ ಒ ಟಿ ಪಿ ಹೇಳ್ಬೇಡ ಅಂತ ಹೇಳಿದ್ರೆ ನಾವು ಒ ಟಿ ಪಿ ನಂಬರ್ ಹೇಳೋದಿಲ್ಲ, ಆದ್ರೆ ಬೇರೆ ನಂಬರ್ ಬಂದು ಆ ನಂಬರ್ ಹೇಳ್ತೀನಿ. ಹಾಂ ನೋಡ್ರಿ, ನಾಲ್ಕು ನಂಬರ್ ಅಂದ್ರೆ ಹೌದ್ರಿ, ನಾಲ್ಕು ನಂಬರ್ ಈಗ ಜಸ್ಟ್ ಬಂತ್ರಿ, ಎಂಟು ಏಳು ಮೂರು ಆರು, ಹಾಂ ಓಕೆ ಓಕೆ ಅಂತಂತಾರೆ. ಈ ರೀತಿ ಸಾಕಷ್ಟು ದಿನ ಪೇಪರ್ನಲ್ಲಿ ಇದ್ರ ಬಗ್ಗೆ ವಂಚನೆ ಆಗ್ತದೆ. ಇದ್ರ ಬಗ್ಗೆ ಸಾಕ್ಷರರಾಗಬೇಕನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ, ನಮ್ಮ ರಿಸರ್ವ್ ಬ್ಯಾಂಕಿನ ಉದ್ದೇಶನೂ ಒಂದೇ. ಹಾಗಾಗಿ ಇಂಥ ಕಾಲೇಜ್ ಮಕ್ಕಳಿಗೆ ಸಾಕಷ್ಟು ವಿಷಯಗಳು ಇಲ್ಲಿ ಮುಂದೆ ಅವರ ಒಂದು ಪವರ್ ಪಾಯಿಂಟ್ ಪ್ರೋಗ್ರಾಮ್ ಮುಖಾಂತರ ತಿಳಿಸ್ತಾ ಇದ್ದಾರೆ. ಹಾಗಾಗಿ ತಾವು ಜಾಗೃತರಾಗೋದು ಅತ್ಯವಶ್ಯ. ಆರ್ ಬಿ ಐನ ಇತ್ತೀಚಿನ ಈ ಒಂದು ತೊಂಬತ್ತು ವರ್ಷದ ಅವಧಿಯಲ್ಲಿ ಸಾಕಷ್ಟು ಜಾಗೃತಿ ಕಾರ್ಯಕ್ರಮ ಎಪ್ಪತ್ತೈದನೇ ವರ್ಷದಲ್ಲಿ ಸಾಕಷ್ಟು ಮಾಡಿದ್ವಿ. ಮೊನ್ನೆ ಸುಮಾರು ಒಂದು ತಿಂಗಳಿಂದ, ಎರಡು ತಿಂಗಳಿಂದ ನಿಮ್ಮ ಕಾಲೇಜಿಗೆ ಒಂದು ನೋಟಿಸ್ ಬೋರ್ಡ್ ಹಚ್ಚಿ ನಾವು. ಆರ್ ಬಿ ಐ ನೈಂಟಿ ಅಂತ ಒಂದು ಕ್ವಿಜ್ ಟೆಸ್ಟ್ ಇತ್ತು. ಪಾರ್ಟಿಸಿಪೇಟ್ ಮಾಡ್ರಿ ಅಂತಂದು ಯಾರಾದ್ರೂ ಮಾಡಿದ್ರು ಎಲ್ಲೋ ಗೊತ್ತಿಲ್ಲ. ಸಾಕಷ್ಟು ಹಿಡಿದಿರ್ತಕ್ಕಂಥ ಸುಮಾರು ಹದಿನೈದು ಇಪ್ಪತ್ತು ಕಾಲೇಜಿಗೆ ಹೋಗಿ ಆ ಪೋಸ್ಟರ್ ಹಚ್ಚಿ, ಪ್ರಿನ್ಸಿಪಾಲ್ ಸರ್ಗೆ ಹೇಳಿ, ಈ ಒಂದು ಕ್ವಿಜ್ ಟೆಸ್ಟ್ನಲ್ಲಿ ನೀವು ಭಾಗವಹಿಸ್ರಿ ಅಂತ ಹೇಳಿ ಸಾಕಷ್ಟು ಇದ್ರ ಬಗ್ಗೆ ಅವೇರ್ನೆಸ್ ಹೇಳಿದ್ವಿ. ಹೀಗಾಗಿ ಆರ್ ಬಿ ಐ ಏನು ಮಾಡ್ತದೆ? ಜನರಿಗೆ ಹತ್ರ ಹೋಗ್ತದೆ, ಜನಸಾಮಾನ್ಯರ ಹತ್ರ ಹೋಗ್ತದೆ, ಸಾಮಾನ್ಯ ಸ್ಕೂಲ್ ಕಾಲೇಜಿನಲ್ಲಿ ಹೋಗ್ತಾ ಇದೆ. ಹಾಗಾಗಿ ಈ ಒಂದು ತೊಂಬತ್ತನೇ ವರ್ಷದಲ್ಲಿ ಸಾಕಷ್ಟು ಜಾಗೃತರಾಗಬೇಕು ನಾವು. ನಮ್ಮ ಭಾರತ ಆರ್ಥಿಕತೆಯಲ್ಲಿ ಸಾಕಷ್ಟು ಮುಂದೆ ಇದ್ದರೆ, ಇಂಥ ಒಂದು ಅನಾಹುತಗಳಿಂದ ನಾವು ಹಿನ್ನಡೆ ಆಗ್ತಾ ಇದೀವಿ. ಇಂಥ ಒಂದು ಅನಾಹುತಗಳಿಂದ ನಾವು ಹಿನ್ನಡೆ ಆಗ್ತಾ ಇದೀವಿ. ಹಾಗಾಗಿ ನಮ್ಮ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳ್ತದೆ. ನಾವೇನು ಈಗೆಲ್ಲ ಮೊಬೈಲ್ ಬ್ಯಾಂಕಿಂಗು, ಆಮೇಲೆ net
Power is there which is controlling whole universe. Whole universe ಗೊತ್ತಾಯ್ತಲ್ಲ? Whole universe is controlled by some power. ಎಲ್ಲರೂ ಕೂಡ ವಿಜ್ಞಾನಿಗಳಾಗಕ್ಕಾಗಲ್ಲ, ಎಲ್ಲರೂ ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಆಗಕ್ಕಾಗಲ್ಲ, ಎಲ್ಲರೂ ಮಿಲಿಟ್ರಿನಲ್ಲಿ ಸೇರೋಕ್ಕಾಗಲ್ಲ, ಎಲ್ಲರೂ ಪ್ರಿನ್ಸಿಪಾಲ್ರ್ ಆಗಕ್ಕಾಗಲ್ಲ, ಎಲ್ಲರೂ ಡಾಕ್ಟರ್ ಆಗಕ್ಕಾಗಲ್ಲ. ಅವ್ರವ್ರಿಗೆ ಒಂದೊಂದು ಶಕ್ತಿ ಕೊಟ್ಬಿಟ್ಟು, ಜೀವ ಚೈತನ್ಯ ಕೊಟ್ಬಿಟ್ಟು ಭಗವಂತ ಕಳಿಸಿರ್ತಾನೆ. ಯಾರ್ಯಾರು ಯಾವ್ದ್ಯಾವ್ದಕ್ಕೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ನೀರು ಹೆರಿ ಎರಿತಾ ಬರ್ತಾರೆ, ಅವರು ಆ ಒಂದು ಕಾರ್ಯಸಿದ್ಧಿ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಸೊ ನಿಮ್ಮ ಜೀವನದಲ್ಲಿ ನೀವು ಯಾವುದಾದ್ರೂ ಸಾಧನೆ ಮಾಡ್ಬೇಕಂತಂದ್ರೆ ಪ್ರಥಮವಾಗಿ ನೀವೊಂದು ಗುರಿ ಇಟ್ಕೋಬೇಕು. ಆ ಗುರಿ ಸಾಧನೆಯೆಡೆಗೆ ಪ್ರತಿದಿನಾನು ಅವಿರತವಾಗಿ ಶ್ರಮಿಸಿ ನೀವು ಅದರಕ್ಕೆ ಅದಕ್ಕೆ ಗುರಿ ಸಾಧನೆಗೆ ಪೂರಕವಾದಂಥ ಕೆಲಸಗಳೇನಿದೆ ಅದನ್ನೇ ಮಾಡ್ತಾ ಹೋಗ್ಬೇಕು. ನಿಮ್ಮ ಗುರಿಗೆ ಯಾವುದಾದ್ರೂ ಕೆಲಸ ಅಡ್ಡಿ ಬರ್ತಾ ಇದೆ ಅಂತಂದ್ರೆ ಅದನ್ನ ಪಕ್ಕಕ್ಕೆ ಸರಿಸ್ಬೇಕು. ಗೊತ್ತಾಯ್ತಲ್ಲ? ನಾನು ಏನೇ ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗ್ತಿದೆಯಾ ನಿಮಗೆ? ಫಸ್ಟ್ ಬೇಕಾಗಿರೋದು ಗೋಲ್. ನಿಮಗೆ ಗೋಲೇ ಇಲ್ಲ ಅಂತಂದ್ರೆ ಏನಾಗುತ್ತೆ? ಒಂದು ನಾವಿಕ ಆ ದೋಣಿ ಎಲ್ಲಿ ನಡೆಸ್ಕೊಂಡು ಹೋಗ್ಬೇಕು ಗೊತ್ತಿಲ್ಲ. ನಾವಿಕನಿಲ್ಲದ ದೋಣಿ. ನಾವಿಕ ಅದರಲ್ಲಿ ಇದ್ದ ಸಮರ್ಥವಾಗಿ.
ವರ್ಕ್ ಮಾಡಿದ್ದಾರೆ. So so he should so many works for so their social activities. Rotary ಕ್ಲಬ್ನಲ್ಲಿ ಪ್ರೆಸಿಡೆಂಟ್ ಆಗಿ, ಸೆಕ್ರೆಟರಿ ಆಗಿ ಎಷ್ಟು ಕೆಲಸ ಮಾಡಿದ್ದಾರೆ ಅವರು. ಸೊ ಕಾಲೇಜ್ಗೆ ಅವ್ರ ಜೊತೆ ಒಂದು ವಿಶೇಷ ಸಂಬಂಧ ಇದೆ. ನಾವು ಅನೇಕ ಪ್ರೋಗ್ರಾಮ್ಸ್ ಮಾಡ್ಬೇಕಾದ್ರೆ ಅವರೆಲ್ಲ ಬಂದಿದ್ದಾರೆ, ಮಾಡಿದ್ದಾರೆ. ನಮ್ಮ ಎನ್ ಎಸ್ ಎಸ್ ಪ್ರೋಗ್ರಾಮ್ಸ್ಗಳಲ್ಲೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಸೊ ಆ ಕಾಂಟ್ಯಾಕ್ಟ್ಸು ಮತ್ತು ಇರೋದ್ರಿಂದ ಅವ್ರು ಸೆಲೆಕ್ಟ್ ಮಾಡಿದ್ದಾರೆ. ಸೊ ಒಂದು ಒಳ್ಳೆಯ ಕಾರ್ಯಕ್ರಮ ನಮ್ಮ ಸ್ಟೂಡೆಂಟ್ಸಿಗೆ ನೋಡಬೇಕು ಅಂತೇಳಿ. ಸೊ ಹಾಗಾಗಿ ನಾನು ಆರ್ ಬಿ I specially in financial inclusions and development department ಏನಿದೆ, ನಾನು thanks.
ಈ ಕಾರ್ಯಕ್ರಮದಲ್ಲಿ ಎನ್ಎಸ್ಎಸ್ ಅಧಿಕಾರಿಗಳಾದ doctor Suresh Gowda, doctor Vanishree Patil, Professor Manikya Varnekar, K M Basavaraj, Shivamma, Rashmi ಇನ್ನಿತರ ಉಪನ್ಯಾಸಕರುಗಳು ಮತ್ತು ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಸುಮಾರು ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಚಿಹ್ನೆಯುಳ್ಳ ನೋಟ್ಬುಕ್, ಪೆನ್ ಮತ್ತು ಸಾಕ್ಷರತೆಯ ಮಾಹಿತಿಯುಳ್ಳ ಕೈಪಿಡಿಯನ್ನು ನೀಡಲಾಯಿತು.
ಮಧು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. I C S C, C B S C, N C E R T, I T I, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. ಸ್ನೇಹ book house, L V T complex, R G ಮುಖ್ಯ ರಸ್ತೆ, ಕಾರಟಗಿ.
ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. Doctor D S Srihari, B D S, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ zero eight five double three two nine double five zero two, nine double one zero four zero six four two eight ಅಥವಾ nine double four eight zero two nine two eight two.